ತುಂಬ ಚೆನ್ನಾಗಿತ್ತು.
ನಿಮ್ಗೆ ಇಷ್ಟ?
ಓಕೆ, ಏನು ಇಷ್ಟ ಆಯ್ತು ಅಂದರೆ it's totally different ಆಗಿದೆ ಎಲ್ಲ. ಈಚ್ ಸಿಚುವೇಶನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸೊ ಸೌಂಡ್ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೌಂಡ್ ಟ್ರ್ಯಾಕ್.
ಕಾಮಿಡಿನ ಹಾರರ್ ಇದೆ ಮೂವಿ?
ಎಲ್ಲನೂ ಸೇರಿಸಿದೆ. So it's a fully packed.
ಮೂರು ಜನ ಹೀರೋಯಿನ್ ಇದ್ದಾರೆ ಮೂವಿ, ವರ್ಕೌಟ್ ಆಯ್ತಾ ಮೂವಿಲಿ ಸಾಂಗ್ಸ್?
ನನಗೆ ಮಾಲ್ವಿಕಾ ಅದು ತುಂಬ ಇಷ್ಟ ಆಯಿತು. The role is good. ಅಷ್ಟೇ, ನಾನು ಹೋಗಿ.
ಸೂಪರ್ ಮೂವಿ, ಎಲ್ಲರೂ ಬಂದು ನೋಡಬೇಕು. ರಾಜಾ ಸಾಬ್ ಫಿಲಮ್, ಪ್ರಭಾಸ್ ಅವ್ರ ಆಕ್ಟಿಂಗ್ ಮಾತ್ರ ಗುತ್ತ ರ್ಯಾಂಪ್.
ಹಾರರ್ ಇದೆ, ಕಾಮಿಡಿ ಇದೆ?
ಎಲ್ಲ ಇದೆ, ಆರ್ ಆರ್ ರೊಮ್ಯಾನ್ಸ್ ಎಲ್ಲ ಇದೆ, ಎಲ್ಲ
ಚೆನ್ನಾಗಿದೆ. ಅಷ್ಟೇನಿಲ್ಲ ಬ್ರೋ, ಸ್ವಲ್ಪ ಬೋರು.
ಮೂವಿ ಎಲ್ಲರೂ ಬಂದು ನೋಡ್ರಿ, ಆಟ ಸೂಪರ್ ಇದೆ.
ಸೂಪರ್ ಆಗಿದೆ, ಎಲ್ಲ ಇಷ್ಟ ಆಯ್ತು.
ದಬ್ಬ ಥರ ಇದೆ.
ಪ್ರಭಾಸ್ ಸೂಪರ್ ಆಗಿದೆ ನೋಡಕ್ಕೆ.
ಅಸಹ್ಯವಾಗಿದೆ.
ಮೂವಿ ಸೂಪರ್ ಆಗಿದೆ ಬ್ರೋ.
ಏನ್ ಇಷ್ಟ ಆಯ್ತು?
ಏನು ಅವ್ರ ಆ್ಯಕ್ಟಿಂಗೇ ನಮ್ಗೆ ಜಾಸ್ತಿ ಇಷ್ಟ.
ಹಾರರ್ ಇದೆ, ಕಾಮಿಡಿ ಇದೆ?
ಎರಡು ಸೂಪರ್ ಆಗೈತೆ. ಅವ್ರು ಹೆಂಗಿದ್ರು ನಾವು ನೋಡೇ ನೋಡ್ತೀವಿ ಫಿಲಮ್ಮು. ಸೂಪರ್ ಐತೆ ಮೂವಿ ಮಾತ್ರ.
Super. Crocodile fight, crocodile fight super ಆಗೈತೆ.
ಸೂಪರ್ ಐತೆ.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಕಾಮಿಡಿ, ಹಾರರ್ ಇದೆ?
ಕಾಮಿಡಿ ಗಿಮಿಡಿ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಷ್ಟೇ.
ಬಾನಣ್ಣ ಪರ್లేదు.
ಸೂಪರ್ ಬ್ರೋ. ಏನ್ ಇಷ್ಟ ಆಯ್ತು bro?
Bro, V F X super, acting super.
ಇಷ್ಟ ಆಯ್ತು, ಹಾರರ್ ಇಷ್ಟ ಆಯ್ತು?
Bro, horror fantasy bro this movie.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ನಮಗೆ ಪ್ರಭಾಸ್ ನನ್ನ acting obviously.
Horror, comedy sir? Comedy
ಎರಡು ಮಿಕ್ಸ್ಚರ್ ಇದೆ, ಆ, ಚೆನ್ನಾಗಿದೆ. ವಿ ಎಫ್ ಎಕ್ಸು ಎಲ್ಲ ವಿಜುವಲ್ಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಸ್ಟೋರಿ ಸ್ವಲ್ಪ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಸ್ವಲ್ಪ ಸ್ಪಿರಿಚುವಾಲಿಟಿಗೆ ಕನೆಕ್ಟ್ ಆಗುತ್ತೆ.
ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಲ್ಯಾಗ್ ಅನಿಸುತ್ತೆ, ಇಲ್ಲ ಚೆನ್ನಾಗಿದೆ.
ಮೂರು ಜನ ಹೀರೋಯಿನ್ ಹಾಕೊಂಡಿದ್ದಾರೆ ವರ್ಕ್ ಮೂವಿಲಿ, ಚೆನ್ನಾಗಿದೆಯಾ? ವರ್ಕೌಟ್ ಮಾಡೋರ?
ಗ್ಲಾಮರ್ಗೆಲ್ಲ ಚೆನ್ನಾಗಿದೆ.
ಸಾಂಗ್ಸ್?
ಸಾಂಗ್ಸ್ ಚೆನ್ನಾಗಿದೆ, ಒಂದೇ ಎಕ್ಸ್ಟ್ರಾ ಅನಿಸ್ತು, ಬೇರೆದೆಲ್ಲ ಚೆನ್ನಾಗಿದೆ.
ಎಲ್ಲ ಸೂಪರ್ ಇಷ್ಟ ಆಯ್ತು.
ಬ್ರೋ, ಹೇಗಿದೆ?
ಆಯ್ತು.
ಯಾಕೆ?
ವಿ ಎಫ್ ಎಕ್ಸ್ ಎಲ್ಲ ಇದು ಮತ್ತೆ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಮಾತ್ರ ಸೂಪರ್ ಐತೆ, ಸೂಪರ್ ಐತೆ.
ಅದು ಕಾಮಿಡಿ ಇದೆ, ಹಾರರ್ ಇದೆ ಬ್ರೋ?
ಕಾಮಿಡಿ ಆಫ್ ಐತೆ. ಫಸ್ಟ್ ಹಾಫ್ ಎಲ್ಲ ಸ್ವಲ್ಪ ಕಾಮಿಡಿ ಐತೆ, ಸೆಕೆಂಡ್ ಹಾಫ್ ಎಲ್ಲ ಆರ್ ಆರ್ ಸೂಪರ್ ಐತೆ.
ಡ್ಯಾನ್ಸ್ ಅವರು ಬಾಡಿ?
ಡ್ಯಾನ್ಸ್ ನಾರ್ಮಲ್ ಐತೆ, ಆದರೆ ಬಿ ಜಿ ಎಮ್ ಎಲ್ಲ ಬೇಸ.
ಹೇಗಿದೆ ಸರ್, ಹೇಗಿದೆ?
ಪರವಾಗಿಲ್ಲ.
ಏನ್ ಇಷ್ಟ ಆಯ್ತು ಬ್ರೋ ನಿಮ್ಗೆ?
ಅವ್ನು ಎಂತಕ್ಕೆ ಒಪ್ಕೊಂಡೆ ಈ ಫಿಲಮ್ ಗೊತ್ತಿಲ್ಲ.
ಅಷ್ಟೊಂದು ಇದಾಗಿದೆಯಾ?
ಚೆನ್ನಾಗಿಲ್ಲ ಬ್ರೋ.
ಬ್ರೋ, ಡೈರೆಕ್ಟ್ರು ಒಂದು ಮಾತು ಹೇಳಿದ್ರು, ಫಿಲಮ್ ಏನೋ ಚೆನ್ನಾಗಿಲ್ಲ ಅಂದ್ರೆ
ಇರಿ ಬ್ರೋ, ಅದು ನಮ್ಮ ಸಾಗರ್ ಅವ್ರು ಹೇಳ್ತಾರೆ, ಅವ್ರು ಮಸ್ತಾಗಿ ಹೇಳ್ತಾರೆ.